Bigg Boss ಮನೆಯಲ್ಲಿ ನಾಮಿನೇಷನ್ ಬಿಸಿ ತಟ್ಟಿದ ವೀಕ್ಷಕರೇ. ಏಕಾಏಕಿ ಬಿಗ್ ಬಾಸ್ ಆದೇಶ. ಇವತ್ತು ಮಿಡ್ ವೀಕ್ ಎಲಿಮಿನೇಷನ್ ಶುರುವಾಯಿತು. ಸೊ ಬನ್ನಿ, ಯಾವ ಸ್ಪರ್ಧಿಗಳು ಈ ಬಿಗ್ ಬಾಸ್ ಮನೆಯಲ್ಲಿ ಇಬ್ಬರು ಸ್ಪರ್ಧಿಗಳನ್ನ ಆಚೆ ಕಳಿಸಿದ್ದಾರೆ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಸದ್ಯ ಒಟ್ಟು 10 ಸ್ಪರ್ಧಿಗಳು ಉಳಿದುಕೊಂಡಿದ್ದಾರೆ. 10ರಲ್ಲಿ ಓರ್ವ ಸ್ಪರ್ಧಿ ಹಾಗೂ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಲಿದ್ದಾರೆ ಅನ್ನುವ ಕುತೂಹಲ ಇತ್ತು. ಆದರೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಲು ಒಬ್ಬ ಸ್ಪರ್ಧಿ ಅಲ್ಲ, ಇದೀಗ ಬಿಗ್ ಬಾಸ್ ಕೊಟ್ಟ shock, mid week elimination shock ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಸೊ ಭಯದಲ್ಲಿ ಇವತ್ತು ಸ್ಪರ್ಧಿಗಳು ಆಟವನ್ನ ಆಡ್ತಾ ಇದ್ದಾರೆ. ಸೊ ಬಿಗ್ ಬಾಸ್ ಇವತ್ತು ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನ ಕೊಡುತ್ತೆ. ಆ ಟಾಸ್ಕ್ ಏನಪ್ಪಾ ಅಂದ್ರೆ ನಾಮಿನೇಷನ್ ಮಾಡಬೇಕು. ಆ ನಾಮಿನೇಷನ್ ನಿಂದ ಕ್ಲಾರಿಟಿಯನ್ನ ಕೊಡಬೇಕು, ಯಾವ ವಿಚಾರಕ್ಕೆ ಇವರು ಬಿಗ್ ಬಾಸ್ ಮನೆಯೊಳಗೆ ಇರಬೇಕು, ಇರಬಾರ್ದು ಅನ್ನೋದನ್ನ. ಸೊ ಇವರಿಬ್ಬರಿಗೂ ಫೇಕ್ ಅಂತ ಹೇಳಿ ಕೊಟ್ಟು ಇದೀಗ ಬಿಯರ್ ಬಾಟಲ್ ಅನ್ನ ತಲೆ ಮೇಲೆ ಹೊಡೆಯುವಂತ ಒಂದು ಟಾಸ್ಕ್ ಅನ್ನ ಬಿಗ್ ಬಾಸ್ ಕೊಟ್ಟಿತ್ತು ವೀಕ್ಷಕರೇ. ಈ ಒಂದು ಟಾಸ್ಕ್ ವಿಭಿನ್ನವಾದ ನಾಮಿನೇಷನ್ ಪ್ರಕ್ರಿಯೆ ಆಗಿತ್ತು. ಬಿಗ್ ಬಾಸ್ ಮನೆ ಮಂದಿಗೆ ವಿಭಿನ್ನವಾದ ನಾಮಿನೇಷನ್ ಮಾಡುವ ಟಾಸ್ಕ್ ಕೊಟ್ಟಿದ್ದಾರೆ. ಅಲ್ಲಿ ಮನೆಯಿಂದ ಆಚೆ ಕಳಿಸಲು ಇಷ್ಟಪಡುವ ಇಬ್ಬರು ತಲೆ ಮೇಲೆ ಬಾಟಲಿಂದ ಹೊಡೆದು ನಾಮಿನೇಟ್ ಮಾಡಬೇಕು ಅನ್ನೋದು ಒಂದು ಬಿಗ್ ಬಾಸ್ ಆಗಿತ್ತು. ಆದರೆ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಸ್ಪರ್ಧಿಗಳು ತ್ರಿವಿಕ್ರಮ್ ಹಾಗೂ ಉಗ್ರ ಮಂಜು ಅವರ ತಲೆಗೆ ಬಿಯರ್ ಬಾಟಲಿಂದ ಹೊಡೆದು ನಾಮಿನೇಷನ್ ಅನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಅತಿ ಹೆಚ್ಚು ಬಿಗ್ ಬಾಸ್ ಆದೇಶದಂತೆ ಇವರಿಬ್ಬರನ್ನು ಕೂಡ ಮಿಡ್ ವೀಕ್ ಎಲಿಮಿನೇಷನ್ ಇಂದ ಇಬ್ಬರನ್ನು ಆಚೆ ಕಳಿಸಲು ಬಿಗ್ ಬಾಸ್ ಆದೇಶವನ್ನ ಮಾಡಿದ ವೀಕ್ಷಕರೇ, ಏಕಾಏಕಿ. ಸೊ ಈ ಬಿಗ್ ಬಾಸ್ ಕೊಟ್ಟಂತ ಒಂದು ಆದೇಶಕ್ಕೆ ನಿಜಕ್ಕೂ ಶಾಕ್ ಆಗಿ ನಿಂತಿದ್ದಂತ ಉಗ್ರ ಮಂಜು ಹಾಗೆ ತ್ರಿವಿಕ್ರಮ್ ಇವಾಗ ಎಲ್ಲರೂ ಕೂಡ ಇವರಿಬ್ಬರು ಸ್ಟ್ರಾಂಗ್ ಕಂಟೆಸ್ಟೆಂಟ್, ಇವರು ಕೂಡ ಆಚೆ ಹೋಗ್ತಿದ್ದಾರಲ್ಲ ಅನ್ನುವ ಒಂದು ಶಾಕ್ನಲ್ಲಿ ಇವತ್ತು ಸ್ಪರ್ಧಿಗಳಿದ್ದಾರೆ. ಸೊ ಈ ಒಂದು ಇವರಿಬ್ಬರ ನಡುವೆಯೂ ಉಗ್ರ ಮಂಜು ಹಾಗೆ ತ್ರಿವಿಕ್ರಮ್ ನಡುವಿನ ಒಂದು ಏನು ಎಲಿಮಿನೇಷನ್ಗೆ ಬಿಯರ್ ಬಾಟ್ಲಿಯಲ್ಲಿ ನಾಮಿನೇಷನ್ ಅಲ್ಲಿ ಅತಿ ಹೆಚ್ಚು ಬಾಟ್ಲಿಯನ್ನು ಹೊಡೆದುಕೊಂಡು ಇವತ್ತು ಎಲಿಮಿನೇಷನ್ ಚಾನ್ಸ್ ಅನ್ನ ಪಡ್ಕೊಂಡಿದ್ದಾರೆ ವೀಕ್ಷಕರು. ಇದು ನಿಜವಾದ ಒಂದು ವಿಭಿನ್ನವಾದ ಒಂದು ಟಾಸ್ಕ್. ಈ ಒಂದು ಟಾಸ್ಕ್ಗೆ ಪ್ರಬಲವಾಗಿ ಸ್ಟ್ರಾಂಗ್, ಎಲ್ಲದರಲ್ಲೂ ಸ್ಟ್ರಾಂಗ್ ಇರುವಂತಹ ಸ್ಪರ್ಧಿಗಳು ಇವರನ್ನ ಆಚೆ ಕಳಿಸಿದ್ದಾರೆ. ಸೊ ಇವರಿಬ್ಬರನ್ನ ನೋಡಿ ಅನೇಕ ಸ್ಪರ್ಧಿಗಳು ಶಾಕ್ ಆಗಿದ್ದಾರೆ, ಹಾಗೆ ವೀಕ್ಷಕರೇ ಕನ್ಫ್ಯೂಸ್ ಆಗಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇರೋಣ ಮುಗಿಸ್ತಾ ಇದ್ದೀನಿ ವೀಕ್ಷಕರು. Thank you.